ಹಾಯ್ ನಮಸ್ತೆ. ಮಾರ್ಕೆಟಿಂದ ನಾವು ಸ್ಯಾಫ್ರನ್ ಸೋಪನ್ನು ಜಾಸ್ತಿ ದುಡ್ಡು ಕೊಡ್ತಾ ಇರ್ತೀವಿ. ಅದನ್ನು ಮನೇಲೇ ಹೇಗೆ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಣ ಖರ್ಚು ಮಾಡಿದ್ರೆ ಸಾಕು, ನೀವು ಅದಕ್ಕಿಂತನೂ ಕ್ವಾಲಿಟಿಯಾಗಿ ಹಾಗೆ ಅದಕ್ಕಿಂತನೂ ತುಂಬ ಚೆನ್ನಾಗಿ ಸೋಪನ್ನು ಮಾಡ್ಕೋಬೋದು. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಎರಡು ಚಿಟಿಕೆ ಆಗುವಷ್ಟು ಸ್ಯಾಫ್ರನನ್ನು ತಗೊಂಡು ಪೇಪರ್ನ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಕ್ವಾಲಿಟಿ ಇರುವಂತಹ ಸ್ಯಾಫ್ರನ್ನ ಯೂಸ್ ಮಾಡಿ ಒಂದು ಎರಡು ಮೂರು ಸೆಕೆಂಡ್ ಈ ರೀತಿ ತವಾ ಮೇಲೆ ಇಟ್ಕೊಳ್ಳಿ. ಆ ಸ್ಯಾಫ್ರನ್ ಎಲ್ಲ ಬಿಸಿ ಆಗುತ್ತೆ. ಆಗ ಸ್ಯಾಫ್ರನ್ ಸ್ವಲ್ಪ ಗರ್ಗರಿಯಾಗಿ ಆಗೋದ್ರಿಂದ ನಮಗೆ ಪುಡಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಅಷ್ಟೇ ಇದನ್ನು ಬಿಸಿ ಮಾಡ್ಕೋಬೇಕು. ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಕುಟಾಣಿಯಿಂದ ನೀಟಾಗಿ ಇದನ್ನು ಪೌಡ್ರ್ ಮಾಡ್ಕೊಳ್ಳಿ. ತುಂಬ ಫೈನ್ ಪೌಡರ್ ಆಗೋದು ಬೇಡ, ಸ್ವಲ್ಪ ಇದನ್ನು ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ನಾನಿಲ್ಲಿ ಎರಡು ವಿಟಮಿನ್ ಇ ಕ್ಯಾಪ್ಸಲ್ನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಆಲೋವೆರಾ ಜೆಲ್ಲನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಹತ್ತು ಡ್ರಾಪ್ ಆಗುವಷ್ಟು ಸ್ಯಾಫ್ರನ್ ಎಸೆನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಒಂದು ಐದು ನಿಮಿಷದಿಂದ ಏಳು ನಿಮಿಷ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ನಮಗೆ ಇದು ಸ್ವಲ್ಪ ಈ ರೀತಿ ಯೆಲ್ಲೋ ಕಲರ್ಗೆ ತಿರುಗುತ್ತೆ. ಈಗ ಇದಕ್ಕೆ ಒಂದು ಎರಡು ಮೂರು ಡ್ರಾಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರನ್ನು ಸೇರಿಸಬೇಡಿ, ಜಸ್ಟ್ ಒಂದು ಎರಡು ಮೂರು ಡ್ರಾಪ್ ಆಗುವಷ್ಟು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಈಗ ಇಲ್ಲಿ ನಾನು ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಗ್ಲಿಸರಿನ್ ಸೋಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ತೋರಿಸ್ತಾ ಇರುವಂತಹ ಪ್ರತಿಯೊಂದು ಐಟಮ್ಸದು ಲಿಂಕ್ ಬೇಕಿದ್ದರೆ ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡಿ ನೋಡಿ. ಈ ರೀತಿ ಗ್ಲಿಸರಿನ್ ಸೋಪ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕಿಟ್ಟಿದ್ದೀನಿ. ನಾನಿಲ್ಲಿ ಸೋಪ್ ಮೌಲ್ಡಿಗೆ ಸ್ವಲ್ಪ ಈ ರೀತಿ ಸ್ಯಾಫ್ರನ್ನ ಸಹ ಹಾಕಿ ಇಟ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಈ ರೀತಿ ಮೌಲ್ಡ್ ಇಲ್ಲ ಅಂದರೆ ಪೇಪರ್ ಕಪ್ ಬರುತ್ತಲ್ಲ, ಅದರಲ್ಲೂ ಸಹ ನೀವು ಸೋಪನ್ನು ಹಾಕಿ ಮಾಡ್ಕೋಬೋದು. ಈಗ ಇದನ್ನು ಡಬಲ್ ಬಾಯ್ಲ್ ಮಾಡೋದಕ್ಕಾಗಿ ಬಾಣಲೆಗೆ ಸ್ವಲ್ಪ ನೀರನ್ನು ಹಾಕಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಅದ್ರ ಒಳಗಡೆ ಸೋಪ್ ಬೇಸ್ ಬಟ್ಲನ್ನು ಇಟ್ಟು ಮುಕ್ಕಾಲು ಭಾಗ ಸೋಪ್ ಬೇಸ್ ಎಲ್ಲ ಕರ್ಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಸೋಪ್ ಬೇಸ್ ಮುಕ್ಕಾಲು ಭಾಗ ಕರಗಿದೆ ಅನ್ನೋ ಸಂದರ್ಭದಲ್ಲಿ ನಾವು ಮಿಕ್ಸ್ ಮಾಡಿ ಇಟ್ಟಿದ್ದಂತಹ ಸ್ಯಾಫ್ರನ್ ಆಲೋವೆರಾ ಎಲ್ಲ ಇತ್ತಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕಂಪ್ಲೀಟಾಗಿ ನಮಗೆ ಈ ರೀತಿ ಲಿಕ್ವಿಡ್ ರೀತಿಯಾಗಿ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕರಗಬೇಕು. ಈಗ ಇದು ಬಿಸಿ ಇರುವಾಗಲೇ ಮೌಲ್ಡಿಗೆ ಹಾಕ್ಕೊಂಬಿಡೋಣ. ನಿಮ್ಮ ಮನೇಲಿ ನಾನು ಮೊದಲೇ ಹೇಳ್ದಂಗೆ ಮೌಲ್ಡ್ ಇಲ್ಲ ಅಂದರೆ ಪೇಪರ್ ಕಪ್ಗೂ ಸಹ ಹಾಕೋಬೋದು. ಈಗ ಒಂದು ಇಯರ್ ಬಡ್ಸಿಂದ ಅದರಲ್ಲಿರುವಂತಹ ಎಕ್ಸ್ಟ್ರಾ ನೊರೆ ಏನಿರುತ್ತೆ ಅದನ್ನು ತೆಗೆದುಬಿಡಬೇಕು. ಈ ಒಂದು ಸ್ಯಾಫ್ರನ್ ಸೋಪನ್ನು ಡ್ರೈ ಸ್ಕಿನ್ ಅವರು ಹೆಚ್ಚಾಗಿ ಬಳಸ್ತಾರೆ. ಯಾಕೆ ಅಂದರೆ ಇದು ಸ್ಕಿನ್ನಿಗೆ ಒಳ್ಳೆ ಮಾಯಿಶ್ಚರ್ ಕೊಡುತ್ತೆ, ಹಾಗೆ ಸ್ಕಿನ್ನನ್ನು ಶೈನಿಯಾಗಿಡುತ್ತೆ. ಆ ಸ್ಕಿನ್ನಲ್ಲಿರುವಂತಹ ಪಿಂಪಲ್ಸ್ ಆಗಿರ್ಬೋದು ಅಥವಾ ಏನಾದರೂ ಡಾರ್ಕ್ ಸರ್ಕಲ್ಸ್ ಇರ್ಬೋದು, ಪಿಂಪಲ್ಸ್ ಕರೆಗಳಿರ್ಬೋದು, ಅದನ್ನು ಸಹ ಕಡಿಮೆ ಮಾಡುತ್ತೆ. ಹಾಗಾಗಿ ಈ ಒಂದು ಸ್ಯಾಫ್ರನ್ ಸೋಪನ್ನು ಬಳಸ್ತಾರೆ. ಈಗ ಸೋಪನ್ನು ನಾನು ಕಂಪ್ಲೀಟಾಗಿ ಸೆಟ್ ಆಗೋದಕ್ಕೆ ಬಿಟ್ಟಿದ್ದೆ. ಒಂದು ಗಂಟೆನಾದರೂ ಬಿಡಬೇಕಾಗತ್ತೆ. ನೋಡಿ, ಒನ್ ಅವರ್ ನಂತರ ತೋರಿಸ್ತಾ ಇದ್ದೀನಿ ಸೋಪೆಲ್ಲ ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಸೆಟ್ ಆಗಿದೆ ಅಂತ. ಕೆಲವೊಬ್ಬರು ಕಮೆಂಟ್ ಮಾಡ್ತೀರಾ, ನಾನು ಸೋಪ್ ಮಾಡಿದಾಗ ನಾನು ಮಾಡಿದ ಸೋಪು ತುಂಬ ಮೆತ್ತಗಿರುತ್ತೆ, ಗಟ್ಟಿನೇ ಆಗ್ತಾಯಿಲ್ಲ ಅಂತ. ನೋಡಿ, ನಾನು ನೀರಿಗೆ ಹಾಕಿನೂ ಸಹ ತೋರಿಸ್ತಾ ಇದ್ದೀನಿ. ಸೋಪ್ ತುಂಬಾ ಗಟ್ಟಿ ಇರುತ್ತೆ. ಸೇಮ್ ನೀವು ಪಿಯರ್ ಸೋಪೆಲ್ಲ ತಂದರೆ ಯಾವ ಥರ ಇರುತ್ತೆ ಅದೇ ರೀತಿಯೇ ಇರುತ್ತೆ.
ನಾನು ಹೇಳೋದೇನೆಂದರೆ, ನೀವು ಬಳಸುವಂತಹ ಸೋಪ್ ಬೇಸು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅಂದರೆ ಗಟ್ಟಿಯಾಗಲ್ಲ. ಹಾಗೆ ನೀರನ್ನೇನಾದರೂ ಸೇರಿಸ್ಬಿಟ್ರೆ ಸೋಪ್ ಬೇಸ್ಗೆ ಆಗಲೂ ಸಹ ಸೋಪು ಗಟ್ಟಿಯಾಗೋದಿಲ್ಲ. ಹಾಗಾಗಿ ಒಳ್ಳೆ ಕ್ವಾಲಿಟಿ ಇರುವಂತಹ ಸೋಪ್ ಬೇಸನ್ನು ಬಳಸಿ. ಜೊತೆಗೆ ಯಾವುದೇ ಕಾರಣಕ್ಕೂ ನೀರನ್ನು ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಅಂದರೆ ನಾನು ಆಲೋವೆರಾ ಜೆಲ್ಲು, ಸ್ಯಾಫ್ರನ್ ಎಲ್ಲ ಹಾಕಿದ್ನಲ್ಲ, ಅದಕ್ಕೆ ಒಂದೆರಡು ಡ್ರಾಪ್ ಆಗೋಷ್ಟು ನೀರನ್ನು ಹಾಕಿದ್ದೀನಲ್ವ. ಕೆಲವೊಬ್ರು ಏನು ಮಾಡ್ತೀರಾ, ಜಾಸ್ತಿ ನೀರನ್ನು ಹಾಕ್ಬಿಡ್ತೀರಾ, ಆಗ ನಮಗೆ ಸೋಪ್ ಅನ್ನೋದು ನೀಟಾಗಿ ಗಟ್ಟಿಯಾಗಲ್ಲ. ನೋಡಿ, ನಾನು ಕೈಗೆ ಹಾಕಿನೂ ಸಹ ತೋರಿಸ್ತಾ ಇದ್ದೀನಿ. ಸೇಮ್ ನೀವು ಅಂಗಡಿಗಳಲ್ಲಿ ತಂದರೆ ಯಾವ ಥರ ನೊರೆ ಬರುತ್ತೆ, ಪರಿಮಳ ಇರುತ್ತೆ, ಅದಕ್ಕಿಂತ ಸಹ ಇನ್ನೂ ಚೆನ್ನಾಗಿ ಬರುತ್ತೆ. ಒಂದೇನೆಂದರೆ, ನೀವು ಮನೇಲಿ ಮಾಡುವಂತಹ ಹೋಮ್ ಮೇಡ್ ಅಥವಾ ಹ್ಯಾಂಡ್ಮೇಡ್ ಸೋಪ್ಗಳಲ್ಲಿ ನೊರೆ ಕಡಿಮೆ ಬರುತ್ತೆ. ಯಾಕೆಂದರೆ ಕೆಮಿಕಲ್ಸ್ ಏನೂ ಇಲ್ಲದೆ ಇರೋದ್ರಿಂದ ನೊರೆ ಕಡಿಮೆ ಬರುತ್ತೆ. ಆದರೆ ಸ್ಕಿನ್ನೆಲ್ಲ ತುಂಬ ಚೆನ್ನಾಗಿ ಮಾಯ್ಶ್ಚರ್ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಒಂದು ಸಲ ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.